ಈಗ ಒಂದ್ ವಿಷಯ ಏನಂತಂದ್ರೆ, ನೀವು ಹಾಡ್ಕಿ ಮಾಡಕ್ ಸ್ಟಾರ್ಟ್ ಆಗಿ ಸುಮಾರು ಒಂದ್ ಎಷ್ಟು ವರ್ಷ ಆಗಿರ್ಬೋದ್ರಿ?
ಒಂದ್ 25 ವರ್ಷ.
25 ವರ್ಷ ಆಯ್ತು ಹಾಡ್ಕಿ ಮಾಡ್ತೀರಿ. 25 ವರ್ಷದೊಳಗೆ ಹಾಡ್ಕಿ ಮಾಡೋದ್ರಾಗ ಇದ್ರಾಗ ನಿಮ್ಮ ಅನುಭವಗಳು ಏನಾರೇ ಅಂತಾವು ಅಂದ್ರೆ ಬ್ಯಾಡ್ ಆದದ ಅಥವಾ ಬೇಕಾದದ ಹೊಸದೇನ್ರ ನಿಮ್ಗ ಅನುಭವ ಆಗಿರೋದ್ರಿ?
ಹೊಸಾದಂದ್ರ ಹೆಂಗ್ರಿ, ನಾವ್ ಮೊದಲ ಹೇಳಿಕಿದ್ ಇರಕ್ಕಿಲ್ರಿ.
ಹಾ ಹಾ ರೀ.
ಮೊದಲ ನಾವು ಹೇಳಿಕಿ ಮಾಡ್ಬೇಕು ಮಟ್ಬೇಕು ಇದೇ ಇರಕ್ಕಿಲ್ಲ.
ಇಲ್ಲ.
ಅವಾಗ ಹೇಳಿಕಿಗೆ ನಮ್ಮ ಬುಳ್ಳಾಣ್ ಸರ್ನ ಕರ್ಸ್ತಿದ್ವಿ ನಾವು.
ಹಾ ರೀ.
ತೊರ್ವಿ.
ತೊರ್ವಿ ಅಂತ.
ತೊರವಿ ಬುಳ್ಳಪ್ಪ ಮಾಸ್ತರ್.
ಅವಾಗ ಮನ್ನೂರ್ ರೇಣುಕಾ ಮತ್ತ ನಮ್ ಕೆಂಪಟ್ಟಿ ಅಲ್ಲ, ರಕ್ಷಿತಾ ಇದ್ದಾರಲ್ಲ.
ಹಾ ಹಾ ರೀ. ಕೇದಾರಿ. ಹಾ ರೀ. ಹಾ, ಕೆಪ್ಪ, ಹಾ, ರಕ್ಷಿತಾ ರಕ್ಷಿತಾ.
ಹಾ, ಕೆಂಪಟ್ಟಿ ರಕ್ಷಿತಾ. ನಮ್ ಜೋಡಿ ಹಾಡ್ತಾರ, ಗಣಪತಿ ಹೆಗಡೆ ಅಂತೇಳಿ ಹಾಡ್ತಾರ ಅವ್ರು ಅಂತ. ಚಿಕ್ಕೋಡಿ ಕಾರ್ಯಕ್ರಮ ಇತ್ತು ನಮ್.
ಹಾ ರೀ.
ಚಿಕ್ಕೋಡಿ ಕಾರ್ಯಕ್ರಮ ಇತ್ತು. ಅವಾಗ ಬೋಳಾಪಣ್ಣಾಗ ಬರಾಕ್ ಹೇಳಿದ್ರು.
ಮಾತಾಡ್ಲಿಕ್ಕೆ.
ಮಾತಾಡ್ಲಾಕ ನಮ್ಮ ಎದ್ ಮಾತಾಡ್ಬೇಕು ಅನ್ನೋದ
ಹ್ಮ್ ಹ್ಮ್ ಹ್ಮ್.
ಅದು ಇದನ್ನ
ಅಷ್ಟಿಲ್ಲದ.
ಇದೇ ಇರಕ್ಕಿಲ್ಲ. ಅವಾಗ ಬುಳ್ಳಾಪಣ್ಣ ಬರ್ತೇನ್ ಬರ್ತೇನ್ ಅಂತಂದ್ರಿ. ಮತ್ ಎಲ್ಲಿ ನಮ್ ಚಿಕ್ಕೋಡಿ ಜೈನಾಪುರಕ್ ಹೋಗು ಮಟನು ಏ ಬರಾತೇನ್ರಿ ಅಂತ ಹೇಳಿದ್ರಿ.
ಹಾ ರೀ.
ಅಲ್ಲಿ ಹೋಗಿ ಫೋನ್ ಹಚ್ಚೋದಕ್ಕ ಬುಳ್ಳಾಪಣ್ಣವ್ರ ಮಿಸಸ್ ಫೋನ್ ಹಿಡಿದ್ರ.
ಹಾ ರೀ.
ಇಲ್ಲ, ಮತ್ತ ಅವ್ರು ಮನ್ಕೊಂಡಾರ್ರಿ.
ಓ.
ಬರ್ಲಿಲ್ಲ ಅವ್ರು.
ಬರ್ಲಿಲ್ಲ. ಅವಾಗ ಅಲ್ಲಿ ಕೆರ್ರ ಕಲ್ಲಪ್ಪಣ್ಣ ಇದ್ದ, ನಮ್ಮ ಎಕ್ಸಮ್ ಮುತ್ಯಪ್ಪಣ್ಣ.
ಹಾ ಹಾ ರೀ.
ಅವ್ರ ನಮ್ ದಿಮ್ಮ ಡಗ್ಗಾಕ ಬರ್ತಾರ್ರಿ.
ಬರ್ತಿದ್ರ ಅವಾಗ.
ಹಾ, ನಮ್ ಕಾರ್ಯಕ್ರಮ ಎಲ್ಲಿ ಇದ್ರು ಬಿ ದಿಮ್ಮಿಗೆ ಡಗ್ಗಾಕ ಅವ್ರು ಬರ್ತಿದ್ರಿ. ಮತ್ತ ಕೆರ್ರ ಕಲ್ಲಪ್ಪಣ್ಣನ ಫೋನ್ ಹಚ್ಚಿ ಕರ್ದಿವಿ. ಅವತ್ತೊಂದ್ ದಿನ ಕಾರ್ಯಕ್ರಮ ಮಾಡ್ಕೊಂಡೇವ್ರಿ. ಅಲ್ಲೇ ನಿರ್ಣಯ ತೊಟ್ರು, ಇದು ಹಂಗಾದ್ರ ಸ್ವತಃ ಸಾಯಿ ಮಠ ಸ್ವರ್ಗ ಸಿಗಲ್ಲ.
ಸಿಗಲ್ ಸಿಗಲ್.
ಅತ್ತೇಳಿಕ್ಯಾರ ಅಂದೇನ ಆ ಕಾರ್ಯಕ್ರಮ ಮಾಡ್ಕೊಂಡ್ ಬಂದ್ ಮರ್ನಿ ಸ್ಟೇಜ್ ಕಂದ್ರ ಎದ್ ನಿಂತ್ ಮಾತಾಡ್ಲಕೈತಿನಿ.
ಹಾ ರೀ.
ನಾ ಎಲ್ಲಾ ಕಡೆ ಮಾತಾಡುವಾಗ ಮತ್ತೆ ಹೆಂಗ್ ಮಾಡ್ತೀನ್ರಿ, ಎಲ್ಲಿ ಕಾರ್ಯಕ್ರಮ ಅದಾವ, ಯಾರ್ ಹೆಂಗ್ ಮಾತಾಡ್ತಾರ,
ಅದ್ರದ್ದೆಲ್ಲಾ ಅಭ್ಯಾಸ ಇರ್ತದ.
ಯಾವ ಊರಾಗ ಹೋಗಿ ಅಲ್ಲಿ ಹೋಗಿ ಇದು ಐತೋ ಇಲ್ಲೋ, ಸ್ವತಃ ಗಾಡಿ
ಎಣ್ಣೆ ಹಾಕೊಂಡ್ರ.
ಎಣ್ಣೆ ಹಾಕೊಂಡ್ ಅಲ್ಲಿ ಹೋಗಿ ಅದನ್ನ ನೋಡ್ಕೊಂಡ್ ಬಂದ್ ಹಿಂಗ ಅಭ್ಯಾಸ ಮಾಡಿದ್ರಿ ನಾವು.
ಅಂದ್ರ ಸತ್ಯ ಸತ್ಯತೆನ ತಿಳ್ಕೊಬೇಕಾಗ್ತದ.
ಹಾ, ತಿಳ್ಕೊಬೇಕಾಯ್ತಂದ್ರ ಎಲ್ಲಾ ಕಡೆ ಹಿಂಗ ಅಭ್ಯಾಸ ಮಾಡಿ ಈ ಮಟ್ಟಕ್ ಬಂದಿವ್ರಿ ನಾವು.
ಹಾ ರೀ. ಹಾ ರೀ. ಆಯ್ತ, ನಿಮ್ಮ ಮೊದಲ ನೀವು ಪ್ರಾರಂಭ ಮಾಡಿದ್ ಯಾವ ಸ್ಟೇಜ್ ಮೇಲೆ? ಅಂದ್ರ ಊರಾಗ ಮಾಡಿದ್ರಿ ಅಥವಾ ಹೊರಗ್?
ಊರಾಗ ಮಾಡಿದೇವ್ರಿ.
ಹಾ ಹಾ ರೀ. ಊರಾಗಿಂದನ ಸ್ಟಾರ್ಟ್ ಆಗಿದ್ರಿ.
ಊರಾಗಿಂದ ಊರಾಗ ಸ್ಟಾರ್ಟ್ ಅದಾವ್ರಿ.
ಹಾ ಹಾ.
ಮೊದಲ್ ನಾವ ಅಲ್ಲಿ ಕುರಿ ಕಾಯೋ ಎರಗಟ್ಟ್ಯಾಗ ಮಾಡ್ತಿದ್ವಿ.
ಹಾ ಹಾ ರೀ.
ಎರಗಟ್ಟ್ಯಾಗ ಅಲ್ಲಿ ಏನೈತ್ರಿ, ಹರದೇಶಿ ನಾಗೇಶಿ.
ಹಾ ಹಾ ಹಾ.
ಹರದೇಶಿ ನಾಗೇಶಿ ಒಮ್ಮೆ ಇಲ್ಲಿ ಕಡಟ್ಟಿ ಅವ್ರ ಘಟಾಪುರ ಅಂತ ಅಲ್ಲಿ ಕಡಟ್ಟಿ ಅವ್ರ ಅಲ್ಲಿ ದೇವ್ರ ತಗೊಂಬಂದಿರು, ಅಲ್ಲಿ ಹತ್ತಿ ಬಿಟ್ಟಿತ್ರಿ.
ಹಾ ರೀ.
ಅಲ್ಲಿ ದಡವಾಡ ಬೀರಪ್ಪನ ಪದಗಳಿದ್ದು ಅವ್ನ ಹಾಡ್ತಿದ್ದೇವ್ ನಾವು. ಬಾಳ ದಿವಸದಿಂದ ದಾರಿ ಕಾದನ ಬಂದೆನು ಇಲ್ಲಿ ತಾನ, ವರದಿ ಕೊಟ್ಟ ಹಾಡು ನೀನ, ಕೇಳಿದ ಪ್ರಶ್ನೆಕ ಉತ್ತರ ಹೇಳಿದಿರ ಬಿಡುದಿಲ್ಲ ಸುಮ್ಮನ.
ಅವು ಹರದೇಶ್ ನಾಗೇಶ್ ಅಂದ್ರೆ ವಾದಿ ಪದಾನ ಬರ್ತಿರ್ತಾವ್ರಿ ಎಲ್ಲ.
ವಾದಿನ ಅದ್ರ ಬಾಳ ವಾದಿನ ಇದ್ರು ಪೂರ್ಣ ನಾವು.
ಹಾ ರೀ.
ಅವಾಗ ಹೆಚ್ಚ ಹಾಡಿ ಹಾಡ
ಒಂದ್ 10-13 ಹಾಡ.
ಹಾ ರೀ.
ಹಾಡ್ನಾಗೆ ಇರುದು.
ಇವ್ ಅದ್ ಹೇಳಿ ನಿಂತ್ ಹೇಳ್ತಿರ್ಕಿಲ್ರಿ, ಹಾಡಿಗೆ ಹಾಡ ಹೇಳ್ತಿದ್ವಿ.
ಹಾ, ಹಾಡಿಗೆ ಹಾಡ, ಹಾಡಿಗೆ ಹಾಡ, ತೋಡಿಗೆ ತೋಡ ಹಿಂಗ ಇರ್ತ.
ಹಾಡಿಗೆ ಹಾಡ ತೋಳ. ಅವಾಗ ಕುರಿಯಾಗ ಬಿ ಕುರಿಯಾಗ ಹೆಂಗ್ ಮಾಡ್ತಿದ್ರಿ, ಆ ದಂಡ್ಯಾಗ ಒಂದ್ ಮ್ಯಾಳ, ಈ ದಂಡ್ಯಾಗ ಒಂದ್ ಮ್ಯಾಳ.
ಹಾ ರೀ.
ಅವ್ರ ಬಗೆ ಅಂತ ಕೊತ್ ಹಾಡ್ತಿದ್ರು, ಈ ಕಡೆ ನಾವ್ ಹಾಡ್ತಿದ್ದೆವು. ಅವಾಗ ಹಾಡುವಾಗ ಅವ್ರ ಪದ ನಾವ್ ಮುರಿದ್ ಹಾಡ್ಬೇಕು, ನಮ್ ಪದ ಅವ್ರ ಮುರಿದ್ ಹಾಡ್ಬೇಕು.
ಹಾ ಹಾ ರೀ.
ಮತ್ ಒಂದ ಪದ ಜರ ಹಾಡಿದ್ರು ಹರಿಗಿದ ಹೊಲ್ದಾಗ ಹರಿಗಿರು ಹಾಡಿದ ಹಾಡಬ್ಯಾಡ ಹುಡುಗಡಿಕೆ ನಿನ್ನ ಕೊಳ್ಳ ಕಟ್ಟೆನ ಗೊಳಗೊಳಿಕೆ ಅಂತೇಳಿ.
<laughs> ಇದು ನಿಮ್ಮಲ್ಲೇನೆ ಇರ್ತದ.
ಹೆಂಗ್ ಚಾಲು
ಹಾ, ನಮ್ಮಲ್ಲಿ ಇದ್ರ ಬದ್ರ ಅಲ್ಲಿ ಡೊಳ್ಳೆಲ್ಲ ದಿಮ್ಮಿಲ್ಲ,
ಇದ್ರ ಬದ್ರ ರೀ. ಹಾ ರೀ.
ಒಣ ಬಾಯಿ.
ಒಣ ಬಾಯಿಲೇನ ಹಾಡ್ತಿದ್ದೇವ್ರಿ.
ಎಷ್ಟ್ ವರ್ಷ ಕುರಿ ಕಾದ್ರಿ ನೀವ್ರಿ ಹಂಗ?
ನಾವು ಒಂದ್ 10-17 ವರ್ಷ ಕಾತೀವ್ರಿ.
10-15 ವರ್ಷ ರೀ. ಕುರಿಯಾಗನು ಅಂತದೊಂದ್ ಅನುಭವ ಉಂಡ ಬಂದಿರಲ್ರಿ.
ಉಂಡ ಬಂದೇವ್ರಿ ನಾವು, ಕುರಿಯಾಗಿಂದ ಅನುಭವ ಉಂಡ ಇಲ್ಲಿ ಈ ಟೇಜಿಗೆ ಬಂದೇವ್ರಿ.
<laughs>
ಅಂತ ಕುರಿ ಬಿಟ್ಟ ಅಂತ ಈ ಕೊಂಟಾಟ ದಂಧೆಗ್ ಮಾಡಕ್ ಹೋದೇವ್ರಿ.
ಹಾ ಹಾ ರೀ.
ಕೊಂಟಾಟ ದಂಧೆಗ್ ಮಾಡ್ಕೋತ ಅಪ್ಪಾರಾಗ ಕಟ್ಟಿ ಕರ್ಕಿ ದೇವ್ರ ದಗದ ಮಾಡ್ತಿದ್ರಿ.
ಈ ಹಾಡಿ. ಹಾ ಹಾ ರೀ.
ಅವ್ರ ಇದನ್ ಮಾಡಿದ ಕಾಲಕ್ಕ ನಾ ದೇವ್ರ ದಗದ ಮಾಡ್ಕೋತ ಸಮಾಜ ಸೇವೆ ಮಾಡ್ಕೋತ ಉಳ್ಕೊಂಡ್ ಬಿಟ್ಟಿವಿ. ಇಲ್ಲಿ ಹಾಡ್ಕೋತ ಎಲ್ಲಾ.
ಹಾ ರೀ. ಈಗ ನೀವು ಅಂದ್ರ ಪುರಾಣಗಳ ಏನಾದ್ರು ಬರ್ದಿದ್ರೇನ್ರಿ?
ಪುರಾಣ ಏನು ಬರ್ದಿಲ್ರಿ ನಾವು, ಪುರಾಣ ಏನು ಬರ್ದಿಲ್ಲ, ಪುರಾಣ ಓದಿ ಅಭ್ಯಾಸ ಮಾಡಿದ್ವಿ ಅಷ್ಟೇ ರೀ.
ಹಾ ರೀ. ಹಾ ರೀ. ಆದ್ರೆ ನೀವು ಕಡಿಮೆ ಸಾಲಿ ಕಲ್ತಿರೋದ್ರಿಂದ ಪುರಾಣ ಓದಾಕ ಟಫ್ ಆಗ್ಬೋದಲ್ರಿ?
ಏನಿಲ್ಲ, ಅದೇನಾಯ್ತ್ರಿ, ಸಣ್ಣಾಗಿರ್ತಾಗಿಂದ ಅದ ಹಾಡ ಬರೆಯೋದ ನಾವು ಬಹಳ ದಿನ ನಮಗ ತಿಳಿಬೇಕಾದ.
ಹಾ ರೀ. ಹಾ ರೀ. ಹಾ, ಬ್ಯಾರೆಯವ್ರಿಗೆ.
ನಮ್ ಹಾಡ್ ಬರ್ದದ್ದ ನಮಗ ತಿಳಿಬೇಕು, ಬ್ಯಾರೆ ಯಾರು ತಿಳಿತಿದ್ದಿಲ್ಲ.
ಹಾ ರೀ.
ಹಂಗ ಹಾಡ್ ನಾವು ಬರ್ತಿದ್ದೇವ್ರಿ. ಬಹಳ ದಿನ ಆತ ಅದ ಸಾಹಿತ್ಯ ಹಂಗ ಮೆಲ್ಲಕ ಬರ್ಕೋತ ಬರ್ತಿದ್ದೇವ್ರಿ ನಾವು. ಅದು ತಪ್ಪಲಿ ತಡಿಲಿ ಅಂತ ಹೇಳ್ಕ್ಯಾರ ಹಂಗ ಆ ಸಾಹಿತ್ಯ ನಾವು ಬರ್ಕೋತ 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 ಹಂಗ ಅದ ನಮಗ್ ಮನನ ಆಗಿ ಬಿಡ್ತಿರ ಅದ.
ಹಾ ಹಾ ರೀ. ಮನನ ಆಗಿಬಿಟ್ಟದ್ರಿ.
ಈಗ ಎಂತ ಸಾಲಿ ಕಲ್ತಾನಂದ್ರ ಬಿ ಅದು ಅವ್ರಿಗಿಂತನೂ ಓದಾಕ್ ಸ್ಪೀಡ್ ಅದ ಪುರಾಣದಾಗ ಅದ ಅಭ್ಯಾಸ ಆಗಿಬಿಟ್ಟೈತ್ರಿ.
ನಿಮಗ ಇದಾಗ್ತದ.
ಅದು
ಹಾ ಹಾ ರೀ. ಅಂದ್ರೆ ಈಗ ನೀವು ಪುರಾಣ ಓದಿ ನೀವು ನೆನಪಿನ ಶಕ್ತಿಲೇನೆ ಇಟ್ಕೋಬೇಕ್ರಲ್ಲ ಅದನ್ನ.
ಒಮ್ಮೆ ಓದಿದ್ದೇವ ಅಂದ್ರ ಮತ್ತೊಮ್ಮೆ ಅಂದ್ರ ಅದ ಸಿಕ್ಕಾಗ ನೆನಪ್ ಬರಲ್ರಿ.
ಹಾ ರೀ.
ಅದ್ರ ಅವಶ್ಯ ಬಿತ್ತಂದ್ರ ಇಂಥದ್ರಾಗ ಓದಿದೆ ಅನ್ನೋದು ಫ್ಲಾಶ್ ಆಗಿಬಿಡ್ತೈತಿ.
ಲಗೇನ ಫ್ಲಾಶ್ ಆಗ್ತದ್ರಿ.
ಲಗೇತ್ ಇಂಥ ಬುಕ್ಕಾದಾಗ ಓದಿದೆವು ಇಂಥ ಆಯ್ತೈತಿ ಅಂತ ಫ್ಲಾಶ್ ಆಗಿಬಿಡ್ತೈತಿ.
ನಿಮಗೂ ಅಂದ್ರ ಅಂತ ಒಂದೊಂದ್ ಅನುಭವ ಆಗಿರ್ಬೇಕಲ್ಲ. ಅಂದ್ರೆ ಯಾವ್ದೋ ಒಂದ್ ಮ್ಯಾಳ ಜೋಡಿ ನೀವು ಹಾಡಿಕೆ ಮಾಡಕ್ ಹೋದಾಗ್ರಿ, ಆ ಅಪೋಸಿಟ್ ಮ್ಯಾಳದವ್ರು ಕೇಳ್ತಿರ್ತಾರಲ್ಲ ಪ್ರಶ್ನೆ, ಹಿಂಗ ಇದೈತಿ ಇದ ಉತ್ತರ ಹೇಳ ಅಂತ ಹೇಳ್ರಿ.
ಹಾ ಹಾ
ಅವಾಗ ಉತ್ತರ ಹೇಳಕ್ ಆಗದೆ ಇರೋ ಟೈಮ್ ಬಿ ನಿಮಗ್ ಯಾವಾಗಾರ ಬಂದಿರ್ಬೋದ್ರಿ.
ಹೇಳಕ್ ಬಂದವಲ್ರಿ.
ಹಾ ರೀ.
ಎಲ್ಲಿ ಇಲ್ಲಿ ನಮ್ಮ ರಾಜಾಪುರ ರಾಮನ್ರಿ, ಅಲ್ಲಿ ಇಲ್ಲೇ ನಮ್ಮ ಹಳೂರ್ ಎಲ್ಲಪ್ಪ ನನ್ನ ಜೋಡಿ ಕಾರ್ಯಕ್ರಮ ಇದ್ದು ನಾವು.
ಹಾ ಹಾ ರೀ. ಹಾ ಹಾ ರೀ.
ಅಲ್ಲಿ ಕಾರ್ಯಕ್ರಮ ಇದ್ದು ಅಲ್ಲಿ ಹೋದ ಕೂಡಲೇ ನಾನ ಒಡ್ರಟ್ಟಿ ಮ್ಯಾಳ್ನ್ಯಾಗ ಹೋದ್ನಿ.
ಹಾ ಹಾ ರೀ.
ಒಡ್ರಟ್ಟಿ ಮ್ಯಾಳ್ನ್ಯಾಗ ಹೋದಾಗ ಏನಾಯ್ತ್ರಿ, ಅಲ್ಲಿ ಹೋದ ಕೂಡಲೇ ಒಡ್ರಟ್ಟಿ ಬಿಂಸಿ ಇದ್ರಿ. 500 ರೂಪಾಯಿ ಕಟ್ತೇನತ್ತ ನಾವ್. ಪ್ರಶ್ನೆ ಯಾರು ಹೊಡಿತೀರಿ ಬಿಚ್ಕೋರಿ.
ಬೆಚ್ಚಗೋರಿ ಅಂತ.
ಮತ್ತ ನನಗೇನ್ ಗೊತ್ತ್ರಿ, ಎರಡು ಮ್ಯಾಲ ನಮ್ಮನ್ ಅದಾವ, ಯಾರ್ ಬಿಚ್ಕೊಂಡ್ರ ಏನ್ ಕಟ್ರಿ ಹಂಗಾರ ಏನ್ ಎಲ್ಲಪ್ಪನ ಬ್ಯಾರೆ ಅಲ್ಲ, ನಾ ಬ್ಯಾರೆ ಅಲ್ಲ ಅಂದಿವು.
ಹಾ ಕಟ್ರಿ.
ಅಲ್ಲಿ ಎಲ್ಲಪ್ಪ ನನ್ ಜೋಡಿ ರಾಜಾಪುರ ರಾಮಣ್ಣ,
ಹಾ ಹಾ.
ಮಮದಾಪುರ ವಕೀಲ್ರ, ನಮ್ಮ ಮಾಲ್ದಿನಿ ಬೀರಪ್ಪಣ್ಣ, ಇವ್ರೆಲ್ಲಾರು ಬಂದಾರ.
ವಕೀಲ್ರಿ, ಹಾ ಹಾ.
ನಾವು ಆದವ್ರ ಒಬ್ಬ ಮತ್ ಹುಕ್ಕೇರಿ ಶಂಕರ್ ನಾನ ಇಬ್ಬರು ಮಂದಿ ನಾವು ಹೋಗಿದ್ದು. ಹಿಂಗ ಪ್ರಶ್ನೆ ಕೇಳೋದಕ್ಕಂತ ತಂದಿಟ್ಟು ಬಿಡವ್ರ ರಾಜಾಪುರ ರಾಮಣ್ಣ.
ಹಾ ರೀ.
ಪ್ರಶ್ನೆ ಕೇಳಿ ಟೇಜ್ ಹೋಗೋದ ಉತ್ತರ ತಂದು ಕೊಡ್ತಿದ್ರು.
ತಂದು ಕೊಡ್ತಿದ್ರು.
ಅಂತ ಘಟನೆಗಳು ಆಗಿದಾವ್ರಿ.
ಹಾ ಹಾ.
ಯಾಕಂದ್ರ ನಮ್ಮಲ್ಲಿ ಇರುವಂತ ಬುಕ್ಕಗಳು ಇದ್ರಾಗ ತೆಗಿತಾರ ಅನ್ನೋದು ಅವ್ರಿಗೆ.
ಅವ್ರು ಎಲ್ಲಾರು ಸ್ವಲ್ಪ ಅತ್ರಾಗ ಇದ್ದವ್ರ ಇದ್ರಿ ಅವ್ರೆಲ್ಲ.
ಹಾ, ಎಲ್ಲಾರು ಅದ್ರಾಗ ಇದ್ದವ್ರ ಇದ್ರು.
ಅವ್ರು ಅಂದ್ ಮತ್ತೊಂದ್ ಏನ್ರಿ, ಅಲ್ಲಿ ನಾವು ವಿಶೇಷತೆ ನೋಡಿದಾಗ್ರಿ, ಅವ್ರಿಗೆ ಸಮಾಜನೂ ಒಂದೊಂದು ಆಪರ್ಚುನಿಟಿ ಅಂದ್ರ ಸಪೋರ್ಟ್ ನಿಂತ ಬೆಳೆಸಿಬಿಟ್ಟದ್ರಿ ಅವ್ರಿಗೆ.
ಬೆಳೆಸಿ ಬಿಟ್ಟದ್ರಿ.
ಅದರಿಂದ ಅವ್ರಿಗೆ ಅದ ಶಕ್ತಿ ಅದಾರಿ ಅಂತ.
ಶಕ್ತಿ ಅದ. ಅಂತ ಘಟನೆ ನಡೆದಾಗ ಅಂತ ಒಮ್ಮೆ ಮನುಷ್ಯ ಇಡುವ ನಮಗೂ ಬುದ್ಧಿ ಬರಲ್ಲ,
ಬುದ್ಧಿ ಬರಲ್ಲ. ಒಂದ್ ಅಂತ ದಿನಗಳು ಕೂಡ ಬರತ್ತಿರ್ತಾವ್ರಿ.
ಬರತಿರ್ತಾವ.
ಹಾ ಹಾ.
ಅಂತ ಬುಗುಡಿ ಕಟ್ಟಿ ಉದ್ದಾನ ಮ್ಯಾಳ, ಆ ಮ್ಯಾಳಾಗ ಹಂಗ ತಿರುಗಲಾಕೈತು ಅಂತ ಬುಕ್ಕಾದ ಕೂಡ ಹೆಚ್ಚು ನಾವು ಇದನ್ ಮಾಡ್ಲಿಲ್ಲ.
ಹಾ ಹಾ ರೀ. ಹ್ಮ್.
ಬುಕ್ಕಾ ನಂಗ್ ಪ್ರಶ್ನೆ ಕೇಳಿ ಬುಕ್ಕಾದಾಗ ಯಾರು ನನ್ ತರ್ಬಿಲ್ಲ. ಅದ್ ಒಂದ್ ಬಿಟ್ರ ಎಲ್ಲಿ ನನ್ನ ಈ ಬುಕ್ಕಾದಾಗ ಹೇಳಿ ಹೋಗ್ಬೇಕು ಎಲ್ಲಿ ಇಲ್ಲ.
ಅನ್ನೋಂಗ ಏನಿಲ್ರಿ.
ನಾವ್ ಮಾತಾಡ್ಬೇಕಾರ ಮೊದಲು ಸಿದ್ಧಾಟಿಗೆನ ಮಾತಾಡ್ತಿರ್ತೇವ.
ಸಿದ್ಧಾಟಿಗೆ ವಿಷಯ
ಬುಕ್ಕಾದಾಗಿಂದ ಮಾತಾಡಿದ್ರ ಬಿ ನಾವ್ ನೀವು ಬುಕ್ಕಾ ತಂದು ಕೊಡ್ತಿ ಇದ್ರ ಮ್ಯಾಗ ಎಂದು ನಾ
ಹಂಗೆ.
ಹೇಳಿ.
ಅಂದಿಲ್ಲ.
ಅದರಿ ಅಂದ್ರ ಈಗ ಸೋನ್ಯಾಳ ಗೌಡ್ರು ಬಿ ಒಂದ್ ದಿವ್ಸನು ಬುಕ್ಕ ತಗೊಂಡ್ ಹೋಗ್ಲಿಲ್ರಿ ಅವ್ರು.
ನಾವು ಒಂದ್ ಬುಕ್ಕ ಸುಮ್ಮ ಅವ್ರ 500 ರೂಪಾಯಿ ಕೈಟ್ರನ್ನ ಅವತ್ ಒಂದ್ ಕಾರ್ಯಕ್ರಮ ಮಾಡಿದ್ರಿ ನಾವ್ ಬುಕ್ಕ ತಗೊಂಡ್
ಈಗ ಸಾಕಷ್ಟು ದೊಡ್ಡ ದೊಡ್ಡ ಮ್ಯಾಳಗಳು ಕೆಳಗಡೆ ಇರುವಂತ ಮ್ಯಾಳಗಳು ಎಲ್ಲಾ ಕೂಡಿ ಅಂದ್ರೆ ಒಂದು ಶಂಕೇಶ್ವರಿಗೆ ಮತ್ತ ಶಂಕೇಶ್ವರದವ್ರಿಗೆ ಮತ್ತ ಅವ್ರಿಗೆ ಆದಂತ ಒಂದು ಬಾಂಧವ್ಯ ಅದ.
ಬಂದ.
ಬಟ್ ಅದ್ರಲ್ಲಿ ಕರಿಯಪ್ಪನವ್ರು ಸಾಕಷ್ಟು ಕಡೆ ನಾವು ಕೂಡ ಹೋಗ್ತಿರ್ತೇವೆ, ಕೇಳ್ತಿರ್ತಾರೆ ಕರಿಯಪ್ಪನಗಳು ಹೆಂಗ್ರಿ ಆರಾಮ್ ಅದಾರಿ ಅಂತ ಕೇಳ್ತಿರ್ತಾರೆ. ಬಟ್ ಅಂತ ಒಂದು ಒಡನಾಟ ಆ ಮ್ಯಾಳಗಳ ಜೊತೆ ಬೆಳೆಸ್ಕೊಂಡು ನೀವು ಬಾಂಧವ್ಯನ ಕೈಕೊಂಡಿದ್ದೀರಲ್ರಿ.
ಹೌದ್ರಿ.
ಹಾ ರೀ.
ಅವು ಎಲ್ಲಿ ಹೋದಲ್ಲಿ ಅದ ನಮ್ಗ್ ಹೆಂಗ್ ಅದರಿ, ಹಾಡ್ಕ್ಯಾವ್ರ ಅಂದ್ರ ಒಂದ್ ಪಂಚ ಪ್ರಾಣ.
ಹಾ ರೀ.
ಹೌದು
ಯಾರೇ ಇರ್ಲಿ, ಆ ದೊಡ್ಡ ಮ್ಯಾಳ್ನವ್ರ ಅದಾರ, ಸಣ್ಣ ಮ್ಯಾಳ ಭೇದಿಲ್ಲ.
ಭೇದ ಇಲ್ಲ,
ಎಲ್ಲಾ ಸಣ್ಣ ಮ್ಯಾಳು ನಮ್ಮೂನ, ದೊಡ್ಡ ಮ್ಯಾಳು ನಮ್ಮೂನ. ಎಲ್ಲಾರ ಜೋಡಿ ಸಂಪರ್ಕ ಇಟ್ಕೊಂಡ್ ಎಲ್ಲಾರು ಇರು ಒಟ್ಟ ದಿವ್ಸ ಚಂದಾಗಿದ್ರನ
ಹೌದು.
ಒಳ್ಳೆ ಇದ
ಒಳ್ಳೇದು. ಈರ್ಷೆ ಬೆಳ್ಕೊಂಡು ಅವ್ ನನ್ಕ ಸಣ್ಣವದಾನ, ಅವಂಗ್ಯಾಕ ನಾ ಮಾತಾಡ್ಸ್ಬೇಕು ಅನ್ನೋದು ಭಾವನೆ ಇಲ್ಲ.
ಅನ್ನೋದು ಭಾವನೆ ಇಲ್ಲ. <laughs>
ಸಣ್ಣವ್ರಿದ್ರುನು ಮಾತಾಡ್ಸೋದ, ದೊಡ್ಡವ್ರಿದ್ರುನು ಮಾತಾಡ್ಸ್ಕೊತ ಹೋಗೋದ.
ದೊಡ್ಡ
ಈ ಭಂಡಾರದ ಭೇದ ಬ್ಯಾಡ ಅಂತ ಹೇಳಿ.
ಹಾ ಬೇಡ ಬೇಡ.
ಭೇದ ಬ್ಯಾಡ. ಹಾ, ಭಂಡಾರದೊಳಗ ಭೇದ ಮಾಡೋದಿಲ್ಲ.
ಹಾ ಹಾ ಅಂದ್ರೆ ಈಗ ನಾವು ಲಾಸ್ಟ್ ನಿಮ್ ಊರಿಗೆ ಹಾಡಿರ್ತಕ್ಕಂತ ಸೋನ್ಯಾಳ ಗೌಡ್ರು, ಈಗೆಲ್ಲ ಕೈಲಾಸವಾಸಿ ಆಗಿರ್ತಕ್ಕಂಥವ್ರು. ಬಟ್ ಲಾಸ್ಟ್ ನಿಮ್ ಊರಾಗ ಅಮರೇಶ್ವರ ಮಹಾರಾಜರ ಜೊತೆ ಹಾಡ್ಕೆ ಮಾಡ್ಕೊಂಡ್ರಿ.
ಹಾಡ್ಕಿ ಮಾಡ್ಕೊಂಡ್ ಹೋದ್ರ
ಅವತ್ ಮಾಡ್ಕೊಂಡ್ ಹೋಗಿ ಸಾಂಗ್ಲಿಗೇನೋ ಅಡ್ಮಿಟ್ ಆದ್ರು.
ಅಡ್ಮಿಟ್ ಆದ್ರು.
ಬಟ್
ಅವತ್ತ ಕಾರ್ಯಕ್ರಮ ದಿವಸ ಕರೆಯನ ನಾ ಜರ ಮನ್ಕೋತೇನೋ ಅಂತಂದ್ರ ಅವ್ರು.
ಹಾ ರೀ.
ಎರಡ್ ಕಾರ್ಯಕ್ರಮ ಎರಡ್ ಸಂದ್ ಹಾಡಿದ್ರು.
ಹಾ ರೀ.
ಮತ್ತ ನಮ್ಮ ಅನ್ಕೋತೇನ್ ಜರ ಮತ್ತ ಮಹಾರಾಜರ್ ಹಾಡಿ ಆರತಿ ಮಾಡಾಕ ಆಯ್ತು ಗೌಡ್ರ, ಮತ್ ನೀವ್ ಹೋಗ್ರಿ ಅಂತೇಳಿ ನಾ ಬರ್ಮಾ ಪೂಜಾರಿ ಮನಿ ಒಳಗ ಅವ್ರಿಗೆ ಹಾಸಿ ಕೊಟ್ಟು ಮನ್ಕೊಂಡ್ರ ಅವ್ರು.
ಬಾಬಾನಗರಕ್ಕೆ ಇದಕ್ಕಿಂತ ಮೊದಲಿನ ದಿವಸ ಬಾಬಾನಗರ
ಬಾಳ
ಬಾಬಾನಗರ ಶಂಕೇಶ್ವರ
ಜೋಡಿ ಹಾಡಿ ಸಂಕೇಶ್ವರಕ್ಕೆ ಬಂದ್ರ ಗೌಡ್ರ.
ಚಂದ ಕಾರ್ಯಕ್ರಮ ಇಟ್ಟು ಮಂದಿನ ನಗಸಿರ್ರಿ. ಆ ದಿವಸ ಬಾಳ ನಗಸಿದ್ರು, ಭಾರಿ ಮಾಡ್ರಿ ಕಾರ್ಯಕ್ರಮ.
ಈ ಕಾರ್ಯಕ್ರಮ ಭಾರಿ ಮಾಡ್ರ.
ಅಂದ್ರ ಮರುದಿವ್ಸ ಅವ್ರ ನಮಗ್ ಭೇಟಿ ಅಂದ್ರ ಬರೇ ಎರಡ ಸಂದ ಹಾಡ್ಯಾವ ಅಂದ್ರ ಬೆಳತನ ಎರಡ ಸಂದ ಹಾಡ್ಯಾವ.
ಎರಡ ಸಂದ ಹಾಡ್ಯಾರ್ರಿ.
ಹಾ
8 ಮಂದಿ ತನ್ನ ಹೇಳಿದ್ರು.
ಹಾ, ಬಾಳ ಮಂದಿ ನೆನಕಿತ್ರಿ.
ಭಾಳ ಚಂದ ಮಾಡ್ಯಾರ.
ಹಾ ರೀ.
ಬಾಳ ಚಂದ ಮಾಡಿದ್ರು. ಗೌಡ್ರ ಅಂತ ಮನುಷ್ಯ ಸಿಗ್ಬೇಕಾರ ಅವ್ರ ಬಾಯಾಗ ಮಾತ ಮೃದು ಆಗ್ತಿದ್ರು
ಅದಲ್ಲ ಅದು ರೀ ಅಂತ ಒಂದು ಅದ್ರಕ್ಕಿಂತ ಶಂಕೇಶ್ವರಕ್ ಬರ್ಬೇಕಾದ್ರ ಅರ್ಧ ತಾಸ್ ಮುಂಚೆ ನನ್ನ ಜೋಡಿನ ಕೂತ್ ಮಾತಾಡಿದ್ರಿ ಗೌಡ್ರು.
ಗೌಡ್ರಿ.
ಅರ್ಧ ತಾಸ್ ಮುಂಚೆ ನನ್ನ ಜೋಡಿ.
ನೋಡ್ರಿ ಅಲ್ಲಿ ಏನ್ ಮಾಡ್ಯಾರ
ಅಂದ್ರ ಗೌಡ್ರು ಎಲ್ಲೋ ಒಂದ್ ಕಡೆ ಅವ್ರ ಸಮಾಜ ಬ್ಯಾರೆ ಇರ್ಬೋದ್ರಿ, ಬಟ್ ಈ ಭಾವನೆಗಳದಾರಲ್ರಿ ಹಾಲು ಮತದವ್ರ ಜೋಡಿ ಬಳಸ್ಕೊಂಡ್ಬಿಟ್ಟಾರ.
ಅಲ್ಲಿ. ಹಾ, ಏ ಎಂತ ಭಾವನೆ ರೀ, ಅಂತ ವ್ಯಕ್ತಿ ಸಿಗೋದ ಅಪರೂಪ.
ಅಪರೂಪ ರೀ.
ಯಾರ್ಯಾರ ಜಗಳ ಮಾಡೋರು ಕಾಣಿಸಿದ್ರ ಸಹಿತ ತರವಿ ನಿತ್ತ ಅವ್ರ ಜೀಪ್ ತರವಿ ಅವ್ರಿಗೆ ತರವಿ ಹೇಳಿ ಹೋಗ್ತಿದ್ರು ಗೌಡ್ರು.
ಯಾಕ? ಹ್ಮ್. ಏ ಹಂಗಲ್ಲೋ ತಮ್ಗೋಡ್ರ, ಇದ್ ಹಿಂಗ
ಎಂತ
ಅದು ಅಲ್ಲ, ಮಾಡಬೇಡ್ರಿ.
ಇಲ್ರಿ, ಎಂತ ಎಂತ ದೊಡ್ಡ ದೊಡ್ಡ ಕಲಾವಿದ್ರಿ ಗೌಡ್ರ ಮಾತು ಮೀರ್ಲಾಗ್ತಿದ್ರಿ.
ಇಲ್ಲ ಇಲ್ರಿ.
ಹಾ ರೀ. ಅಂದ್ರ ಗೌಡ್ರ
ನಮಗ ಒಂದ್ ಏನ್ರ ಸಂಶಯ ಬಂದಿತ್ತಂದ್ರ ನಂದೊಂದ್ ಚಟ ರೀ, ಅದ ದೊಡ್ಡವ್ರ ಕಡೆ ಕನ್ಫರ್ಮ್ ಮಾಡ್ಕೋತಿರ್ತೇನ್ರಿ ಫೋನ್ ಹಚ್ಚಿ.
ಹಾ ಹಾ
ನನಗ ಯಾವಾರ ವಿಷಯ ಇದ ಅದು ಕನ್ಫರ್ಮ್ ಪಕ್ಕಾ ಇದಾಗ್ಲಿಲ್ಲ ಅಂದ್ರ ಗೌಡ್ರ ಇದ್ ಹೆಂಗ್ರಿ,
ಈ ಪ್ರಶ್ನೆ ಹೆಂಗ?
ಈ ಪ್ರಶ್ನೆ ಹೆಂಗ ತಮ್ಮ, ಇದ ಉತ್ತರ ನನಗ್ ಸಿಕ್ಕಿಲ್ಲ, ಆದ್ರೆ ಜನಕ್ ಮೆಚ್ಚುವಂಗ ಹೇಳ್ತಾನಂತ ಹೇಳ್ತಿದ್ರು ಅವ್ರು.
ಅದ್ ಒಂದೇ ರೀ ಅವ್ರ ಯಾವ ಉತ್ತರ ಇಲ್ರಿ ಅವ್ರ ಹತ್ರ.
ಹಾ, ಜನಕ್ಕ ಒಟ್ಟ ಜನದ ಕೈಲಿ ಟಾಳಿ ತಗೊಂಡ್ರ ಆಯ್ತು,
ಹಂಗ ಹೇಳ್ತಾನ.
ಹಾ ಅಷ್ಟೇ.
ಹಂಗ ಹೇಳ್ತಾನ.
ಬುಕ್ಕ ಅಂದಿದ್ರ ಅದು ಇಲ್ಲ.
ಹಾ, ಹಿಂಗ
ಪಂಡಿತ್ ಅನ್ನಾರ ಬಹಳಷ್ಟು ಒಂದ್ ಅವ್ರಿಗೆ ಸಪೋರ್ಟ್ ಆಗಿ ನಿಂತವ್ರಿ ಪಂಡಿತ್ ಅನ್ನಾರಿ.
ಹೌದೌದ್ರಿ.
ಪಂಡಿತ್ ಅನ್ನ ಹಾ ರೀ.
ಪಂಡಿತನ ಅವ್ರ ಒಂದ್ ಆಡಿನ ಮೇಲೆ ಇದ್ದಂಗ್ರಿ ಅವ್ರಿಬ್ರು.
ತೀರ್ಕೊಂಡದ ನಿಮಿಷ ಹಿಡ್ಕೊಂಡ ಇಶೆ ಬಿಟ್ಟಿದ್ರಿ ಅವ್ರು.
ಹಾ,
ನಮ್ ವಿಡಿಯೋದಾಗ ಹೇಳ್ಯಾರ ಅವ್ರು, ಪಂಡಿತ್ ತೀರ್ಕೊಂಡ ತಮ್ಮ ಇವತ್ತಿಗೆ ಇಷ್ಟ ದಿವ್ಸ, ಇಷ್ಟ ತಾಸ, ಇಷ್ಟ ನಿಮಿಷ, ಇಷ್ಟ ಸೆಕೆಂಡ್ ಆಗ್ಯದ ನೋಡ್ತಮ್ಮ, ಹಿಂಗ್ ಇಶೆ ಬಿಟ್ಟೇನಿ, ಪಂಡಿತನ ಕಳ್ಕೊಂಡ ನನಗ್ ಬದುಕಕ್ ಆಗ್ತಿಲ್ಲ ಅಂತೇಳಿ ಫಸ್ಟ್ ಹೇಳಿದ್ರು.
ಹೌದು,
ನೋಡ್ರಿ.
ಎಲ್ಲೋ ಒಂದ್ ಕಡೆ ಪಂಡಿತನ ತೀರ್ಕೊಂಡ ಮೇಲೆ ಅವ್ರು ಬಹಳಷ್ಟು ವೀಕ್ ಆದ್ರ ಅಂತೇಳಿ ಅನ್ಸ್ತದ್ರಿ ನಮ್ಗೆ.
ಹಾಗೆ ಬಾಳ ಮನ್ಸಿಗೆ ಹಚ್ಕೊಂಡ್
ಹೌದ್ರಿ, ಬಾಳ ವೀಕ್ ಆಗ್ಯಾರ. ಮನ್ಸಿಗೆ ಹಚ್ಕೊಂಡಾರ್ರಿ ಅವ್ರು.
ಹಾ ರೀ.
ಪಂಡಿತನ ತಿರ್ಕಾನ ಬಾಳ ಆತ್ಮೀಯತೆ ಇತ್ರಿ ಅವ್ರಿಗೆ.
ಹ್ಞೂ ರೀ. ಅಂದ್ರ ಇಷ್ಟ ನೀವು ಗೌಡ್ರ ಅಂದ್ರ ಇಷ್ಟ ನೀವು ಕಲಾವಿದ್ರ ಮೇಲೆ ಇರೋ ಪ್ರೀತಿಯಿಂದ ಕೊನೆದಾಗಿ ಗೌಡ್ರು ಬಂದ್ ಇಲ್ಲೇ ಹಾಡಿ ಅವ್ರ ಕೈಲಾಸವಾಸಿ ಆದ್ರಿ.
ಅಲ್ಲಿ ಹಾಡ್
ಅಂದ್ರ ಇದೊಂದು ಪ್ರೀತಿ ಒಡನಾಟ ಅಂತ ಹೇಳ್ಬೋದು.
ಅವ ಅಡ್ನಾಟ್ರಿ.
ಹಾ ರೀ. ಇವತ್ತಲ್ಲ ನಾಳೆ ಯಾವ್ದೋ ಒಂದ್ ಡೊಳ್ಳಿನ ಹಾಡ್ಕಿ ಒಳಗ ಒಂದ್ ಪುರಾಣದೊಳಗ ಬಂದ್ ಬಿಡ್ತದ್ರಿ. ಸೋನ್ಯಾಳ ಹನುಮಂತ ಗೌಡ್ರ ಅನ್ನೋರ್ ಇದ್ರು, ಅವ್ರ ಕೊನೆದಾಗಿ ಹಾಡಿದ್ರು ಟೇಜ್ ಯಾವ್ದು ಹೇಳ ಅನ್ನೋಂಗ ಅಂತ ಪ್ರಶ್ನೆ ಬರ್ತದ್ರಿ.
ಪ್ರಶ್ನೆ ಬರ್ತದ,
ಮುಂದ್ರಿ
ಮುಂದ್ ಬಂದ್
ಮುಂದ್ ಬರ್ತದ.
ಮುಂದ್ ಒಂದ್ 50 ವರ್ಷ ಆಗ್ಬೋದು, 10 ವರ್ಷ, 20 ವರ್ಷ ಆಗ್ಬೋದು,
ಬಂದ್
ಏ ಬರ್ಬೋದ್ರಿ.
ಇಂತ ಒಂದು ಪ್ರಶ್ನೆ ಬರ್ತದೆ. ಅಂತ ಒಂದು ಸಾಲಿನೊಳಗ್ ಸೇರೋ ಸಿಚುವೇಶನ್ ಕೂಡ ಅದ ರೀ.
ಹೌದೌದು.
ಯಾಕಂದ್ರ ನಾವ್ ಸಾಕಷ್ಟು ಕಲಾವಿದರ ಜೋಡಿ ಚರ್ಚೆ ಮಾಡ್ತಿರ್ತೀವ್ರಿ.
ಈ ಊರ ಸಂಕೇಶ್ವರ ಊರ
ಹೌದು.
ಸಂಕೇಶ್ವರದಾಗ ಹಾಡಿದ್ರಪ್ಪ ಗೌಡ್ರ ಅನ್ನುವಂಥದ್ದು.
ಗೌಡ್ರ ಲಾಸ್ಟ್ ಸ್ಟೇಜ್ ಸಂಕೇಶ್ವರ
ಹಾ ರೀ, ಇಂಥ ದಿನಾನು ಮುಂದ್ ಬರ್ತದ್ರಿ.
ಮುಂದ
ಅದಕ್ಕ ಹೇಳ್ಬೇಕ ನಾವ್ ಈಗೇನ್ ಯುವಕರಿಗೇನ್ರಿ ಹೇಳ್ಬೇಕ್ರಿ, ಗೌಡ್ರ ಒಬ್ಬ ಅನವ್ರ ಒಬ್ರು ಇದ್ರಪ್ಪ ಅನ್ನುವಂಥದ್ದು ಅಷ್ಟೇ ಹೇಳಕ್ ಸಾಧ್ಯ ಅದರಿ.
ಆತದ.
ಬಟ್ ಗೌಡ್ರು ಇದಾರ ಅನ್ನಕ್ ಆಗಲ್ರಿ.
ಇಲ್ಲ ಇಲ್ಲ.
ಅಂತ ಒಂದ್ ಕಲಾ ಸೇವೆ ಮಾಡಿರ್ತಕ್ಕಂಥ ವ್ಯಕ್ತಿಗಳಲ್ಲ.
ವ್ಯಕ್ತಿಗಳು.
ಹಾ ಹಾ ರೀ. ಈಗ್ರಿ ಹಾಡ್ಕಿ ಈಗ ಸದ್ಯಕ್ ಪ್ರಾರಂಭ ಅದ್ರಿ ನಿಮ್ದ್ರಿ.
ಹೌದು.
ಹಾ ರೀ. ಅಂದ್ರ ಸಣ್ಣಂಗ ಚಾಲು ಅದ ರೀ
ಚಾಲು ಅದ ರೀ. ಹಂಗ ಸಣ್ಣ ಚಾಲು ಅದ.
ಸಾಹಿತ್ಯ ಬರ್ತಾರೆ.
ಸಾಹಿತ್ಯ ಬರ್ತೇವ್ರಿ.
ಸಾಹಿತ್ಯ. ಹಾ ಹಾ.
ನಮ್ ಗಣಪತಿ ಹೆಗಡೆ ಅಂತೇಳಿ ಅವ್ರ ಮುಂದ್ ಹಾಡ್ತಾರ್ರಿ, ಮುಂದ್ ಹಾಡ್ತಾರ.
ಮುಂದ್ ಹಾಡ್ತಾರ. ಅಂದ್ರ ಎಲ್ಲದಕ್ಕಿಂತನೂ ಹೆಚ್ಚಾಗಿ ನಿಮ್ಗೆ ಡಿಫರೆಂಟ್ ಸಾಹಿತ್ಯಗಳನ್ನ ಬರಿತಿರ್ತೀರಿ ನೀವು. ಅಂದ್ರ ವಿಠಲ್ ಬೀರ್ದೇವ್ರವ್ರಿಗೆ ಸಂಬಂಧಪಟ್ಟಿರಂತ ಒಂದು ಒಳಿರಿ.
ಹೌದ್ರಿ. ಹಾ, ಹೊಳ್ಳಿ
ವಿಠಲ್ ಬೀರ್ದೇವ್ರ ಸಂಚಾರ ಮಾಡ್ಕೋತ ಈ ನಾಡಕ್ ಹೆಂಗ್ ಬಂದ್ರು, ಆ ನಾಡಕ್ ಹೆಂಗ್ ಬಂದ್ರು ಅಂತ ಒಂದು ಸಾಹಿತ್ಯದ ಮೂಲಕ ನೀವು ಜನರಿಗೆ ತಿಳಿಸ್ತಿರ್ತೀರಲ್ರಿ.
ತಿಳಿಸ್ತಿರ್ತೇವ್ರಿ.
ಅಂದ್ರ ಆ ಸಾಹಿತ್ಯಗಳನ್ನ ನೀವು ಎಷ್ಟ ಅದನ್ನ ಅದ್ರ ಬಗ್ಗೆ ಅಭ್ಯಾಸ ಮಾಡಿ ರಿಸರ್ಚ್ ಮಾಡಿ ಮಾಡ್ತೀರೇನ್ರಿ?
ಹಾ, ಅದ್ರ ಬಗ್ಗೆ ಅಭ್ಯಾಸ ಮಾಡಿ ಹಿರಿಯರ್ ನಮ್ ಹಿರಿಯರ್ ಹೇಳ್ಕೋತ ಬರ್ತಾರ್ರಿ.
ಹಾ ಹಾ ರೀ.
ಹಿರಿಯರ್ ಹೇಳ್ಕೋತ ಬರ್ಕಾರ ನಾವು ಸಾಹಿತಿಗಳು ಮತ್ ಹಿರಿಯರ್ ಮಾಡಿರ್ತಕ್ಕಂಥ ಸಾಹಿತಿಗಳು ಅದಾವ ವಿಠಲ್ ಬೇರ್ದೇವ್ರು.
ಹಾ ಹಾ. ಅವತ್ತನು ಕೂಡ ಮುರಿದ ಹಾಡೋದು
ಹಾ, ಮುರಿದ ಕ್ಯಾರ ಸಾಹಿತ್ಯ ಇದನ್ ಮಾಡೋದು,
ರೆಡಿ ಮಾಡ್ಕೋದು
ಅಂದ್ರೆ ಜನರಿಗೆ ಹಳಿದ
ರೆಡಿ ಮಾಡೋದು
ಜನರಿಗೆ.
ರುಚಿ ದಾಟಿ ಅಂತ ಹೇಳಿ
ಜನರಿಗೆ ಹೊಸ
ಹಾ ಹಾ.
ಅದ್ರಾಗಿನ ವಿಷಯ ಇದ್ರಾಗ ಹಾಕೊಂಡು ಹೊಸದ್ ಮಾಡಿ ತೋರ್ಸೋದು.
ತೋರ್ಸ್ತಿರ್ತೇವು.
ಆದ್ರ ಒಂದ್ ವಿಷಯ ನಮ್ಗೆ ಎಲ್ಲೋ ಕೇಳಾಕ್ ಸಿಗ್ತದ ಹೆಂಗಂತಂದ್ರಿ, ನಮ್ಮ ಶಂಕೇಶ್ವರ್ ಕರ್ಯಪ್ಪನಾರ್ ಜೋಡಿ ಹಾಡ್ಬೇಕಾದ್ರ ವಿಠಲ್ ಬೀರ್ದೇವ್ರ ಬಗ್ಗೆ ನಮಗ್ ಗೊತ್ತಿದ್ರ ಅವ್ರ ಜೋಡಿ ಹಾಡ್ಬೇಕು ಅನ್ನುವಂತ ಒಂದ್ ಮಾತದರಿ. ಯಾಕಂತಂದ್ರ ನಮ್ಮ ಕಡೆ ಭಾಗದಾಗ ಯಾರೋ ಎಷ್ಟೇ ದೊಡ್ಡ ದೊಡ್ಡ ಪುರಾಣ ಪಂಡಿತರು ಇದ್ರು ಕೂಡ ಪುರಾಣ ಬರ್ದಿರೋರೆಲ್ಲ ಬಹಳ ಅಂತಂದ್ರ ಅತನಿ ಹಿಡ್ಕೊಂಡು ತೆಳಕ್ ಬರ್ದಾರೆ, ಅತನಿ ಹಿಡ್ಕೊಂಡ್ ಮ್ಯಾಲ್ತ ಯಾವ ಹಾಲ್ ಮತ ಪುರಾಣ ಆಗಲಿ ಯಾವ ಪುರಾಣದವ್ರು ಕೂಡ ಬಂದಿಲ್ರಿ.
ಬರ್ದೇರಿ ಬಂದೆ
ನಮ್ಮ ಯಾವ ಪುರಾಣದವ್ರು ಒಟ್ಟ ಬರ್ದಿಲ್ರಿ. ಬಟ್ ಅತನಿ ಹಿಡ್ಕೊಂಡು ಮ್ಯಾಲ್ಗಡೆ ಭಾಗದಾಗ ಇರೋದ ಚೀಸ್ ಅದರಿ.
ಚೀಸ್ ಐತಿ
ಯಾಕಂದ್ರ ವಿಠಲ್ ಬೀರ್ದೇವ್ರು ಬಂದ್ ಮುರುಗುಂಡಿಗೆ ಬಂದಿರೋದ್ರಿ.
ಹ್ಮ್.
ಅಲ್ಲಿಂದ ಇಲ್ಲಿ ಸಾಕಷ್ಟು ಕಡೆ ನಮ್ಮ ಬೀರ್ ದೇವ್ರು ಸಂಚಾರ ಮಾಡಿರೋ ಭಕ್ತರು ಉದ್ಧಾರ ಮಾಡಿರೋ ಪವಾಡಗಳು ಸಾಕಷ್ಟು ಅದ್ರಿ.
ಸಾಕ್. ಇದ್ರದ್ದು ವಿಠಲ್ ಬೀರದೇವ್ರದ ಅಭ್ಯಾಸ ಅನ್ನೋದು ಬಹಳ ಜನಕ್ಕೆ ಗೊತ್ತಿಲ್ರಿ,
ಹಾ ಹಾ.
ಕೆಳಗಿನ ಜನರಿಗೆ ಒಂದ್ ಸ್ವಲ್ಪ
ಸ್ವಲ್ಪ ಕಮ್ಮಿ ಐತ್ರಿ.
ಕೆಳಗಿನ ಜನ.
ಹೆಂಗೈತ್ರಿ ಯಾವ ಈಗ ಪುರಾಣ ಬರೆಯವ್ರ ಹೆಂಗ್ ಮಾಡ್ಯಾರ, ಪಂಢರಪುರ ವಿಠಲ್ ಬಿ ಒಬ್ಬ
ಹ್ಮ್.
ಈ ಇಟ್ಟು ಬನುವ
ವಾವಣಿ ಈ ವಿಠಲ ಬ್ಯಾರೆ, ಪಂಡ್ರಾಪುರದಲ್ಲಿ ಇರುವಂತ ವಿಠಲ ಬ್ಯಾರೆ.
ಆ ವಿಠಲ ಬೇರೆ. ಹಾ ಹಾ.
ಪಂಡ್ರಾಪುರದಲ್ಲಿ ಇರುವಂತ ವಿಠಲ ಸಾಕ್ಷಾತ್ ಪರಮಾತ್ಮ ಶ್ರೀಕೃಷ್ಣ ಪುಂಡ್ಲಿಕನ ಭಕ್ತಿ ನೋಡಕ್ ಬಂದ ಅಲ್ಲಿ ನಿತ್ತಾನ, ಇಟ್ಟಂಗಿ ಮೇಲೆ ನಿತ್ತಾನ ವಿಠಲ ಅನ್ಸ್ಕೊಂಡ ನಾವು.
ಇಟ್ಟಂಗಿ ಮೇಲೆ
ಯಾಕಂದ್ರ ಅಲ್ಲಿ ರುಕ್ಮಿಣಿ ಅದಾಳ, ಸತ್ಯ ಭಾಮನ್ ರಾಧಾನ ಅದಾಳ.
ಹಾ, ಅದ.
ರಾಧಾ ತೊಡಿ ಮ್ಯಾಲ ಬಂದ್ ಕೂತ್ಕ ಸಿಟ್ಟು ಮಾಡ್ಕೊಂಡ್ ದಿಂಡ್ರು ಒಣದಾಗ ರುಕ್ಮಿಣಿ ಬಂದ್ ಕೂತಾಳ.
ಹಾ ಹಾ ರೀ.
ಅಲ್ಲಿ ಸಾಕ್ ಪುರ್ಪು ಸಿಗ್ತೈತಿ. ಕೆಲವೊಬ್ರ ಅವ ಇಟ್ಟಲ್ಲತ್ತಾರ, ಆದ್ರೆ ಏನ ಇವು ಹುಟ್ಟಿದ್ದು ಹೆಂಗು, ಸ್ವಾತಿ ಮಳಿ ಹನಿ ಒಳಗ ಮುತ್ತು ಹುಡ್ತಾವತ್ತಲ್ರಿ.
ಹಾ ಹಾ ರೀ. ಹಾ ಹಾ, ಮುತ್ತು ಹುಟ್ಟುತ್ತಾವ.
ಅವಾಗ ಸ್ವಾತಿ ಹನಿಯಾಗ ಬಂದು ಸಿಂಪಿ ಒಳಗ ಸೇರ್ಕೊಂಡ ಸಿಂಪಿ ಒಳಗ ಹುಟ್ಟಿ ಬಂದಾನ್ರಿ ಇವ.
ಶಿಂಪಿ, ಹಾ. ವಿಠಲ್ ರೀ.
ಈ.